Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಕೂಡ ಕ್ಲಾಸೆಲ್ಲ ಮುಗಿಸ್ಕೊಬಂದು ಬ್ಯೂಟಿಷಿಯನ್ ಕ್ಲಾಸಿಗೆ ಸೇರ್ಕೊಂಡಿರೋದ್ರಿಂದ ಕ್ಲಾಸ್ ಮುಗಿಸ್ಕೊಬಂದು ಇವಾಗ ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಅಮ್ಮನೆ ಹತ್ರ ಹೋಗಿ ಹಸುಗಳಿಗೆಲ್ಲ ನೀರು ಕುಡಿಸ್ಬೇಕು ನಾನು ನಮ್ಮ ಯಜಮಾನ್ರು. ಇವತ್ತು ಅಮ್ಮ ಇಲ್ಲದೆ ಇರೋದ್ರಿಂದ ನಾನು ಯಜಮಾನ್ರ ಇಬ್ಬರು ಹೋಗಿ ಮಾಡ್ತಾಯಿದ್ದೀವಿ. ಹಾಗೆ ಹಸುಗಳಿಗೆಲ್ಲ ನೀರು ಕುಡಿಸೋದಕ್ಕೆ ಅಂದ್ಬಿಟ್ಟು ಬೀಡ್ಸು ಹಾಗೆ ಬೂಸ ಎಲ್ಲ ಎಲ್ಲ ಬೋಸ್ಗಳು ಬೋಸಿಗಳಿಗೂ ಕೂಡ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಟ್ರೆ ಎಲ್ಲ ತೊಗೊಂಡೋಗಿ ಇಡ್ತಾರೆ ನಮ್ಮ ಮನೆ ನಮ್ಮ ಮನೆಯವರು. ಹಾಗಾಗಿ ಎಲ್ಲನೂ ಒಂದೇ ಸಲ ಹಾಕ್ಕೊತಾ ಇದ್ದೀವಿ ಬೋಸಿಗಳಿಗೆ. ಎಲ್ಲ ಹಸುಗಳಿಗೂ ಇರೋ ಜಾಸ್ತಿ ಹಸುಗಳಿರೋದ್ರಿಂದ ಎಲ್ಲದಕ್ಕೂ ಒಂದೇ ಸಲ ಹಾಕ್ಕೊತಾ ಇದ್ದೀನಿ. ನಾಳೆ ಒಂದು ಫಂಕ್ಷನ್ ಇದೆ, ಹಾಗಾಗಿ ಅಲ್ಲಿಗೂ ಕೂಡ ಹೋಗಬೇಕು. ಹಾಗಾಗಿ ಇವತ್ತು ಅಮ್ಮ ಹೋಗಿದ್ದಾರೆ ಇನ್ನೊಂದು ಫಂಕ್ಷನ್ ಇರೋದ್ರಿಂದ, ಹಾಗಾಗಿ ಇನ್ನೂ ಬಂದಿರಲಿಲ್ಲ. ಹಾಗಾಗಿ ನಾನು ನಮ್ಮ ಯಜಮಾನ್ರು ಇಬ್ಬರೂ ಕೂಡ ನೀರೆಲ್ಲ ಕುಡಿಸಿ ಹಾಲು ಕರ್ಕೊಳ್ಳೋಣ ಅಂದ್ಬಿಟ್ಟು ನೀರು ಕುಡಿಸ್ತಾ ಇದ್ದೀವಿ. ಹಾಗೆ ನಮ್ಮ ಅಕ್ಕನ ಮಗಳು ಕೂಡ ಬಂದಿದ್ಲು ನಾಳೆ ಫಂಕ್ಷನ್ ಇರೋದ್ರಿಂದ. ಹಾಗಾಗಿ ಎಲ್ಲ ಹಸುಗಳಿಗೂ ಹಾಕ್ಕೊಂಡು ನೀರು ಕುಡಿಸ್ತಾ ಇದ್ದಾರೆ ನಮ್ಮ ಯಜಮಾನ್ರು. ನಾನು ಎಲ್ಲದಕ್ಕೂ ಹಾಕ್ಕೊಡ್ತಾ ಇದ್ದೆ. ಈಗ ಸ್ವಲ್ಪ ಬಿಸಿಲಿರೋದ್ರಿಂದನೇ ಮಳೆ ಬೇರೆ ಬರುತ್ತೆ ಅಂದ್ಬಿಟ್ಟು ಹಾಗಾಗಿ ಬೇಗನೆ ನೀರೆಲ್ಲ ಕುಡಿಸ್ತಾ ಇದ್ದೀವಿ. ಈಗ ಸಂಜೆ ಬೇಗನೆ ಮಳೆ ಬಂದ್ಬಿಡುತ್ತೆ. ಹಾಗಾಗಿ ಈಗ ಹಾಲು ಕರಿಯೋ ಹಸುಗಳಿಗೆ ಕೂಡ ಕುಡಿಸ್ತಾ ಇದ್ದೀವಿ. ಅದೆಲ್ಲ ಸೈಡ್ಗೆ ಹಿಡ್ದು ಕಟ್ಟಾಕಿ ಆಮೇಲೆ ಇವಕ್ಕೆಲ್ಲ ಸಪ್ರೇಟಾಗಿ ಸ್ವಲ್ಪ ಜಾಸ್ತಿನೇ ಮಡಗ್ತೀವಿ ಹಾಲು ಕೊಡೋ ಹಸುಗಳಿಗೆ. ನೋಡಿ, ಎಲ್ಲ ಹಸುಗಳಿಗೂ ಕೂಡ ನೀರು ಕುಡಿಸಿ ಕೊಟ್ಟಿಗೆ ತೊಳಿಬೇಕು. ಹಾಗಾಗಿ ಫಸ್ಟು ನೀರು ಕುಡಿಸ್ಬಿಡ್ತಾಯಿದ್ದೀನಿ. ಹಾಗೆ ಎಲ್ಲ ಹಸುಗಳಿಗೂ ಕೂಡ ನೀರು ಕುಡಿಸಿದ್ಮೇಲೆ ನಾನು ಕೂಡ ಕೊಟ್ಟಿಗೆ ತೊಳಿತಾ ಇದ್ದೆ.
ಮನೆಯವರು ಕೂಡ ಒಂದು ಕಡೆ ತೊಳಿತಾಯಿದ್ರು, ಅವರೂ ಸ್ವಲ್ಪ, ನಾನು ಇನ್ನೊಂದು ಕಡೆ ಇದೆ. ಎರಡು ಕಡೆಯೂ ತೊಳಿಬೇಕಾಗಿರೋದ್ರಿಂದ ಅವರೊಂದು ಕಡೆ ನಾನೊಂದು ಕಡೆ ತೊಳಿತಾ ಇದ್ದೀವಿ. ಹೀಗೆ ನಾನು ಕೂಡ ನಾನೇ ತೊಳಿತೀನಿ ಅಂದ್ಬಿಟ್ಟು ಇಸ್ಕೊಂಡು ತೊಳಿತಾ ಇದ್ದೀನಿ. ಎಷ್ಟೊಂದು ಗಲೀಜು ಮಾಡ್ಕೊಂಡಿರುತ್ತೆ, ಬೆಳಗ್ಗೆನೂ ತೊಳೆದಿರ್ತಾರೆ. ಹಾಗಾಗಿ ಈಗ ಜಾಸ್ತಿ ನಾನು ಬೆಳಗ್ಗೆ ಟೈಮೇನು ಆ ಮನೆ ಹತ್ರಕ್ಕೆ ಹೋಗ್ತಾ ಇಲ್ಲ, ಕ್ಲಾಸ್ಗೆ ಹೋಗೋದ್ರಿಂದ ಟೈಮ್ ಆಗುತ್ತೆ ಬಂದು ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ಅಂದ್ಬಿಟ್ಟು. ಈ ಮಾವಿನ ಹಣ್ಣದೆಲ್ಲ ಇತ್ತು, ಅದನ್ನೆಲ್ಲ ತೆಗ್ದಾಕ್ತಾಯಿದ್ದೀನಿ, ಅದನ್ನೆಲ್ಲ ವಾಟೆ ಎಲ್ಲ ಇರುತ್ತೆ ಅಂದ್ಬಿಟ್ಟು. ನೋಡಿ ಎಷ್ಟೊಂದು ಗಲೀಜಿದೆ. ನಮ್ಮ ಅಕ್ಕನ ಮಗಳು ಕೂಡ ವೀಡಿಯೋ ಮಾಡಿದ್ದು, ಹಾಗಾಗಿ ಸ್ವಲ್ಪ ಎಲ್ಲ ಶೇಕ್ ಮಾಡಿದ್ದಾಳೆ. ಹಾಗಾಗಿ ಈ ಕಡೆಯೂ ಸ್ವಲ್ಪ ತೊಳೆಯೋದಿತ್ತು, ಅದನ್ನೆಲ್ಲ ತೊಳೆದು ಈಗ ಹಾಲು ಕರೀತಾ ಇದ್ದಾರೆ ನಮ್ಮ ಮನೆಯವರು. ಎಮ್ಮೆದು ಅವರೇ ಕರಿಯೋದು, ಹಾಗಾಗಿ ಅಮ್ಮನೂ ನಮ್ಮ ಯಜಮಾನರೇ ಇಬ್ಬರು ಹಾಲು ಕರಿಯೋದು ಇದರಲ್ಲಿ, ಹಾಗಾಗಿ ಅವರೇ ಕರ್ಕೊತಾ ಇದ್ದಾರೆ. ನಾನು ದೊಡ್ಡ ಹಸಿನಲ್ಲಿ ಹಾಲು ಕರ್ಕೊತಾ ಇದ್ದೀನಿ. ಅವರ ಎಮ್ಮೆದೆಲ್ಲ ಕರೆದ್ಬಿಟ್ಟು ಬಂದು ಆಮೇಲೆ ಇನ್ನೊಂದು ಹಸಿನಲ್ಲಿ ಅವ್ರು ಕರ್ಕೊತಾರೆ. ಈಗ ಒಬ್ಬಳೇನು ಕೂಡ ಕರಿತೀನಿ ಹಾಲನ್ನ. ಹಾಗಾಗಿ ಒಂದು ಹಸಿನಲ್ಲಿ ನಾನು ಕರ್ಕೊಂಡ್ರೆ ಇನ್ನೊಂದರಲ್ಲಿ ಅವರು ಕೂಡ ಕರ್ಕೊತಾರೆ, ಒಂದಾದ್ಮೇಲೆ ಒಂದು. ಹಾಗೆ ಮೂರು ಹಸಿನಲ್ಲಿ ಆರೋದ್ರಿಂದ ಇಬ್ಬಿಬ್ಬರು ಕರಿಯೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ ಅಂದ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ಕರ್ಕೊತಾ ಇದ್ದೀವಿ. ಈಗ ನಾನು ಹಾಲು ಕರಿತಾಯಿದ್ದೆ, ಅಷ್ಟೊತ್ತಿಗೆ ಅವರು ಎಮ್ಮೆದೆಲ್ಲ ಕರೆದ್ಬಿಟ್ಟು ಬಂದು ಹಾಗೆ ಇನ್ನೊಂದು ಹಸಿನಲ್ಲೂ ಕೂಡ ಕರ್ಕೊತಾ ಇದ್ದಾರೆ.
ಈಗ ಹಾಲೆಲ್ಲ ಕರೆದ ಮೇಲೆ ಅದು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿಡ್ತಾಯಿದ್ದೀನಿ. ಜಗ್ಗಳನ್ನ ತಿರುಗಿ ನಾಳೆ ಬೆಳಗ್ಗೆಗೂ ಬೇಕಲ್ವ, ಹಾಗಾಗಿ ಸೋಪಾಕಿ ನೀಟಾಗಿ ಬೆಳಗ್ಗೆ ಎಲ್ಲ ಇವಾಗ ರೆಡಿ ಮಾಡಿಬಿಟ್ಟೆ ಹೋಗ್ತೀವಿ. ಹಾಗೆ ಅಷ್ಟೊತ್ತಿಗೆ ಅವರು ಕೂಡ ಕರೆದಾಗಿತ್ತು. ಹಸುಗಳ್ನೆಲ್ಲ ಇನ್ನೊಂದು ಸೈಡ್ ಆಚೆಗಡೆ ಕಟ್ಟಾಕೋದಕ್ಕೆ ಅಂದ್ಬಿಟ್ಟು ಹಿಡ್ಕೊಂಡು ಹೋಗ್ತಾಯಿದ್ರು. ಆ ಕಡೆ ಸೈಡ್ ಸ್ವಲ್ಪ ಜಾಗ ಇದೆ, ಅಲ್ಲಿ ಕಟ್ಟಾಕ್ತಾರೆ. ಹಾಗೆ ನಾನು ನಾಳೆ ಬೆಳಗ್ಗೆಗೂ ಕೂಡ ತಿಂಡಿಗೆಲ್ಲ ಉನಿ ಹಾಕ್ತಾಯಿದ್ದೆ. ಅದು ಹಿಂಡಿ ಸ್ವಲ್ಪ ನೆನಿಬೇಕು, ಹಾಗಾಗಿ ಸಂಜೆನೇ ನೆನೆ ಹಾಕ್ತೀವಿ ಬೆಳಗ್ಗೆ ಕೊಡೋದಕ್ಕೆ. ಹಾಗೆ ಎಲ್ಲ ಕೆಲಸ ಮುಗಿಸಿ ಈಗ ಆ ಮನೆ ಹತ್ರ ಹೋಗ್ತಾಯಿದ್ದೀನಿ. ಆ ಮನೆ ಹತ್ರ ಮನೆ ಹತ್ರ ಬಂದು ಸ್ವಲ್ಪ ಕಸ ಎಲ್ಲ ಇದು ಗುಡಿಸಿರ್ಲಿಲ್ಲ, ಹಾಗಾಗಿ ಸ್ವಲ್ಪ ಮನೆ ಆಚೆ ಎಲ್ಲ ಕಸ ಗುಡಿಸಿ ದೀಪ ಹಚ್ಚೋಣ ಅಂದ್ಬಿಟ್ಟು ಕಸ ಗುಡಿಸ್ತಾ ಇದ್ದೆ. ಕಸ ಎಲ್ಲ ಗುಡಿಸಿದ್ಮೇಲೆ ಮುಖ ತೊಳ್ಕೊಬಂದು ದೇವ್ರಿಗೆ ದೀಪ ಹಚ್ತಾಯಿದ್ದೀನಿ ಸಂಜೆ ಟೈಮನ್ನು ಕೂಡ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಾಳೆ ಒಂದು ಫಂಕ್ಷನ್ ಇರೋದ್ರಿಂದ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ದೇವಸ್ಥಾನ ಓಪನ್ ಇದೆ, ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ಆ ವಿಡಿಯೋನೂ ಕೂಡ ಶೇರ್ ಮಾಡ್ತೀನಿ. ಈಗ ದೀಪ ಹಚ್ಚಿ ಪೂಜೆ ಮಾಡ ಮಾಡ್ತಾಯಿದ್ದೀನಿ. ನಮ್ಮದು ದೇವ್ರ ಮನೆ ಚಿಕ್ಕ ಇರೋದ್ರಿಂದ ಸ್ವಲ್ಪ ಚಿಕ್ಕದಾಗೆ ಜೋಡಿಸಿದ್ದೀನಿ ನಾನು ದೇವ್ರುಗಳನ್ನ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you.